Chakravarthy challenging star Darshan, Deepa Sannidhi, Deadly Aditya, Dinakara Thoogudeepa, Srujan Lokesh ಹಾಗೂ ಸಾಧು ಕೋಕಿಲ ಹೀಗೆ ಬಹುದೊಡ್ಡ ಬಳಗವನ್ನ ಹೊಂದಿರುವ ಬಿಗ್ ಬಜೆಟ್ ಚಿತ್ರ ಚಕ್ರವರ್ತಿ. ಚಕ್ರವರ್ತಿ ಟ್ರೇಲರ್ ಈಗಾಗಲೇ ಯೂಟ್ಯೂಬ್ ನಲ್ಲಿ ಧೂಳೆಬ್ಬಿಸಿದ್ದು, ಅಷ್ಟೇ ಅಲ್ಲದೆ ಈ ಚಕ್ರವರ್ತಿ ಚಿತ್ರವು ಇದೇ 14ರಂದು ರಾಜ್ಯದಾದ್ಯಂತ 350ಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ತೆರೆ ಕಾಣಲು ಸಿದ್ಧವಾಗಿದೆ. ಈಗ ಮತ್ತೊಂದು ಹೊಸ ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ, ಚಕ್ರವರ್ತಿ ಚಿತ್ರವು ಬೆಂಗಳೂರಿನ ವೈಷ್ಣವಿ ಚಿತ್ರಮಂದಿರದಲ್ಲಿ ಏಪ್ರಿಲ್ 13ರ ಮಧ್ಯರಾತ್ರಿ 12 ಗಂಟೆಗೆ ಮೊದಲ ಶೋ ತೆರೆಯ ಮೇಲೆ ಬರಲಿದೆ ಎಂಬುದು ಮೂಲಗಳ ಪ್ರಕಾರ ತಿಳಿತಾ ಇದೆ. ಬೆಂಗಳೂರಿನಲ್ಲಿ ಮೊದಲ ಬಾರಿಗೆ 12 ಗಂಟೆ ಶೋ ಪಡೆದ ಮೊದಲ ಚಿತ್ರ ಚಕ್ರವರ್ತಿ ಎಂಬುದಾಗಿ ಇದು ಹೆಗ್ಗಳಿಕೆಗೆ ಪಾತ್ರವಾಗಲಿದೆ. ಚಕ್ರವರ್ತಿ ಸಿನಿಮಾ ಇದೇ ಮೊದಲ ಬಾರಿಗೆ ರಾಜಧಾನಿ ಬೆಂಗಳೂರಿನಲ್ಲಿ 12 ಗಂಟೆ ಶೋ ಮತ್ತು ಒಂದೇ ದಿನದಲ್ಲಿ 8 ಶೋಗಳನ್ನ ಪಡೆಯುವ ಮೂಲಕ ಹೊಸ ದಾಖಲೆಯನ್ನ ಸೃಷ್ಟಿಸುವ ಚಿತ್ರ ಇದಾಗ್ತಾ ಇದೆ. ಹೀಗಾಗಿ ಇದು ಏನೇನು ದಾಖಲೆಗಳನ್ನ ಮುರಿದು ಯಾವ ಯಾವ ದಾಖಲೆಗಳನ್ನ ಮರುಸೃಷ್ಟಿ ಮಾಡುತ್ತೆ ಅನ್ನೋದು ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.